ಇವತ್ತು ನಾವು ಒಂದು ಕೆ ಜಿ ಕ್ಯಾರೆಟ್ದು carrot halwa ಮಾಡ್ತಾಯಿದ್ದೀವಿ. ಕ್ಯಾರೆಟ್ ಒಂದು ಕೆ ಜಿ ಕ್ಯಾರೆಟ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಮನೆಯಲ್ಲೇ ಯಾವ ಥರ ಹಲ್ವಾ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾವು ಫಸ್ಟಿಗೆ ಏನು ಮಾಡಿದ್ವಪ್ಪ ಅಂದರೆ ಕ್ಯಾರೆಟ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಕ್ಯಾರೆಟ್ನ ಸ್ವಲ್ಪ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಈಗ ಕ್ಯಾರೆಟ್ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡಿರಿ ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾವು ಕ್ಯಾರೆಟ್ನ ಈ ಥರ ಸಿಪ್ಪೆನ ತೆಗಿತಾ ಇದ್ದೀವಿ. ಈಗ ನೋಡಿ ಇಲ್ಲಿ ಕ್ಯಾರೆಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು ಫ್ರೆಂಡ್ಸ್. ಈಗ ನಾವು ಕ್ಯಾರೆಟ್ನ ಈ ಥರ ತುರ್ಕೊಳ್ಳೋಣ. ನೋಡ್ರಿ, ಈ ಥರ ಕ್ಯಾರೆಟ್ನ ನೀಟಾಗಿ ನಾವು ಕ್ಯಾರೆಟ್ನ ಈ ಥರ ತುರ್ಕೊತಾ ಇದ್ದೀವಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಮಾಡ್ತಾ ಇದ್ದೀವಿ ಕ್ಯಾರೆಟ್ನ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಈ ಥರ ತುರಿದು ಆದಮೇಲೆ ಯಾವ ಥರ ಮಾಡೋದು carrot halwa ಅಂತ ನೋಡೋಣ ಫ್ರೆಂಡ್ಸ್. ನೋಡಿರಿ, ಇಲ್ಲಿ carrot halwa ಒಂದು ಕೆ ಜಿ ಕ್ಯಾರೆಟ್ನ ಫುಲ್ ಈ ಥರ ತುರಿದಿಟ್ಕೊಂಡಿದ್ದೀವಿ. ಈಗ carrot halwa ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಕ್ಯಾರೆಟ್ನ ತುರಿದಿರೋದು, ಮತ್ತು ಇಲ್ಲಿ ಒಂದು ಕಪ್ ಸಕ್ಕರೆ ಇಟ್ಕೊಂಡಿದ್ದೀವಿ, ಮತ್ತು ಇಲ್ಲಿ ಕಾಲು ಕಾಲು ಕೆ ಜಿ ಕೋವಾ ಇಟ್ಕೊಂಡಿದ್ದೀವಿ, ಮತ್ತು ಇಲ್ಲಿ ತುಪ್ಪ ಇಟ್ಕೊಂಡಿದ್ದೀವಿ, ಮತ್ತು ಇಲ್ಲಿ ಮಿಲ್ಕ್ ಮೇಡ್ ಇಟ್ಕೊಂಡಿದ್ದೀವಿ. ಈಗ ಇಲ್ಲಿ ನೋಡಿ, ಪ್ಯಾನ್ ಬಿಸಿಯಾಗಿದೆ ಸ್ವಲ್ಪ. ಅದರಲ್ಲಿ ಒಂದು ಸ್ಪೂನಷ್ಟು ಬೆಣ್ಣೆ ತುಪ್ಪ ತುಪ್ಪನ ಹಾಕಿ ಬಿಸಿ ಮಾಡ್ಕೊಂಡಿದ್ದೀವಿ. ನೋಡ್ರಿ, ಇಲ್ಲಿ ತುಪ್ಪನ ಹಾಕಿದ್ದೀವಿ. ಒಂದು ಕೆ ಜಿ ಒಂದು ಕೆ ಜಿ ಕ್ಯಾರೆಟಿಗೆ ನಾವು ಒಂದೂವರೆ ಲೀಟ್ರ್ ಹಾಲನ್ನು ಹಾಕ್ತಾಯಿದ್ದೀವಿ. ಈಗ ಇದು ಬಿಸಿ ಆದಮೇಲೆ ಇದರಲ್ಲಿ ನೋಡಿ ನಾವೀಗ ಹಾಲನ್ನು ಸೇರಿಸ್ತಾ ಇದ್ದೀವಿ. ಹಾಲನ್ನು ಬಿಸಿ ಆಗಬೇಕೀಗ ಸ್ವಲ್ಪ ಇದರಲ್ಲಿ. ನೋಡಿರಿ, ಈ ಥರ ಹಾಲನ್ನು ಈ ಥರ ಫಸ್ಟಿಗೆ ಈ ಥರ ಬಿಸಿ ಮಾಡ್ಕೋಬೇಕು. ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಟೋಟಲಾಗಿ ಒಂದೂವರೆ ಲೀಟ್ರ್ ಹಾಲನ್ನು ಯೂಸ್ ಮಾಡ್ತಾ ಇರೋದು ನಾವಿವತ್ತು. ಈಗ ಹಾಲು ಸ್ವಲ್ಪ ಬಿಸಿಯಾಗಿದೆ, ಈ ಥರ ಸ್ವಲ್ಪ ಬಿಸಿಯಾಗಿದೆ. ಈಗ ನಾವು ಇದರಲ್ಲಿ ತುರಿದಿಟ್ಕೊಂಡಿದ್ದೀವಲ್ಲ ಆ ಕ್ಯಾರೆಟ್ನ ಹಾಕೋಣ. ನೋಡಿರಿ, ಕ್ಯಾರೆಟ್ನ ಹಾಕ್ತಾ ಇದ್ದೀವಿ ಈಗ ಇದರಲ್ಲಿ.
ನೋಡ್ರಿ, ಇಲ್ಲಿ ಕ್ಯಾರೆಟ್ನೆಲ್ಲ ಈ ಹಾಲೊಳಗೆ ಮಿಕ್ಸ್ ಆ್ಯಡ್ ಮಾಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಈ ಕ್ಯಾರೆಟ್ನ ಈ ಹಾಲೊಳಗೆ ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಇದು ಬೇಯ್ತಾ ಬರುತ್ತಲ್ಲ ಕ್ಯಾರೆಟ್, ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಫಸ್ಟು ಒಂದು ಟ್ವೆಂಟಿ ಪರ್ಸೆಂಟು ಕ್ಯಾರೆಟ್ನ ಬೇಯಿಸ್ಕೋಬೇಕು, ಆಮೇಲೆ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಬೇಕು, ಮತ್ತು ಸ್ವಲ್ಪ ಕ್ಯಾರೆಟ್ನ ಬೇಯಿಸ್ಕೋಬೇಕು, ಮತ್ತು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಬೇಕು. ಅದೇ ತ ಇದೇ ಥರ ಮಾಡಿಬಿಟ್ಟು ಒಂದೂವರೆ ಲೀಟ್ರ್ ಹಾಲನ್ನೆಲ್ಲ ಈ ಥರ ಇದು ಬೇಯಿಸ್ಕೊಳಕ್ಕೆ ಹಾಕ್ಕೋಬೇಕು. ಕ್ಯಾರೆಟ್ ಬೇಯಿಸ್ಕೊಳಕ್ಕೆ ಹಾಲನ್ನು ಹಾಕ್ಕೋಬೇಕು. ನೋಡಿರಿ, ಈ ಥರ ಕ್ಯಾರೆಟ್ ಬೇಯ್ತಾ ಇದೆ. ಮತ್ತು ಇನ್ನೊಂದು ಸ್ವಲ್ಪ ಇದರಲ್ಲಿ ಹಾಲನ್ನು ಮಿಕ್ಸ್ ಮಾಡೋಣ ನಾವು. ಚೆನ್ನಾಗಿ ಬೇಯುತ್ತೆ ಇದರಲ್ಲಿ. ನೋಡಿರಿ ಫ್ರೆಂಡ್ಸ್, ಈ ಥರ ಕ್ಯಾರೆಟ್ ಎಲ್ಲ ಈ ಥರ ಬೇಯ್ತಾ ಇದೆ ನೋಡಿರಿ. ಹಾಲಲ್ಲೇ ಬೇಯಿಸ್ಕೋಬೇಕು. ಫುಲ್ಲಿ ಹಾಲಲ್ಲೇ ಈ ಥರ ಕ್ಯಾರೆಟ್ ಬೇಯ್ತಾ ಇದೆ. ಈ ಥರ ಸ್ವಲ್ಪ ಬೆಂದ ಮೇಲೆ ನಾವು ಏನು ಮಾಡಬೇಕಪ್ಪ ಅಂದರೆ ಇದರಲ್ಲಿ ಸಕ್ಕರೆನ ಆ್ಯಡ್ ಮಾಡಬೇಕು. ಸಕ್ಕರೆನ ನಮ್ಮ ಟೇಸ್ಟ್ ಅಕಾರ್ಡಿಂಗ್ ನಮಗೆ ಎಷ್ಟು ಬೇಕು ಅಷ್ಟನ್ನು ಆ್ಯಡ್ ಮಾಡಬೇಕು. ನಮಗೆ ಜಾಸ್ತಿ ಸ್ವೀಟ್ ಇರಲಪ್ಪ ಅಂತೇಳಿದ್ರೆ ನಾವು ಜಾಸ್ತಿ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ನಮಗೆ ಸ್ವೀಟ್ ಕಮ್ಮಿ ಇರಲಪ್ಪ, ನಾವು ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋರು ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು ಸಕ್ಕರೆ ಹಾಕೋದನ್ನು. ನೋಡಿರಿ ಫ್ರೆಂಡ್ಸ್, ಈ ಥರ ಹಾಲಲ್ಲೇ ಎಲ್ಲನೂ ಈ ಥರ ಕ್ಯಾರೆಟ್ನ ಬೇಯಿಸಬೇಕು. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಕ್ಯಾರೆಟ್ ಎಲ್ಲ ಈ ಥರ ಹಾಲಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಈಗ ನಾವು ಇದರಲ್ಲಿ ಈ ಥರ ಬೇಯ್ತಾ ಇದೆ. ಈಗ ನಾವು ಇದರಲ್ಲಿ ಏಲಕ್ಕಿ ಪೌಡ್ರನ್ನ ಹಾಕ್ತಾ ಇದ್ದೀವಿ. ಈ ಥರ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿರಿ, ಈ ಥರ ಚೆನ್ನಾಗಿ ಹಾಲಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ನಾವು ಇದರಲ್ಲಿ ಮಿಲ್ಕ್ ಮೇಡ್ ಮಿಲ್ಕ್ ಮೇಡನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ನೋಡ್ರಿ ಇಲ್ಲಿ, ಇದು ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ, ಆಪ್ಷನಲ್. ನಿಮಗೆ ಬೇಡ ಅಂದರೆ ಇದನ್ನು ಸ್ಕಿಪ್ ಬೇಕಾದರೂ ಮಾಡ್ಬೋದು milk maid. But milk made ಹಾಕೋದ್ರಿಂದ ಇದು ಟೇಸ್ಟ್ ಇನ್ನೂ ಭಾಳ ಚೆನ್ನಾಗಿ ಬರುತ್ತೆ. ನೋಡಿರಿ, ಈಗ ನಾವು ಇದರಲ್ಲಿ ಕಾಲು ಕೆ ಜಿಯಷ್ಟು ಖೋವಾನ ಆ್ಯಡ್ ಮಾಡೋಣ. ಇದು ಖೋವಾ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವೀಟ್ ಅಲ್ಲ, ಇದು ಸ್ವೀಟ್ ಖೋವಾ ಆ್ಯಡ್ ಮಾಡಬಾರ್ದು, ಸ್ವೀಟ್ಲೆಸ್. ನೋಡಿರಿ, ಖೋವಾ ಹಾಕ್ಬಿಟ್ಟು ಈ ಥರ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ನಾವು ಇದರಲ್ಲಿ ಮತ್ತೆ ತುಪ್ಪನ ಆ್ಯಡ್ ಮಾಡೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನು ತುಪ್ಪ ಹಾಕೋಣ ಇದರಲ್ಲಿ.
ನೋಡ್ರಿ, ಈಗ ನಾಲ್ಕು ಸ್ಪೂನು ಇದರಲ್ಲಿ ತುಪ್ಪನ ಹಾಕಿದ್ದೀವಿ. ನೋಡಿರಿ ಫ್ರೆಂಡ್ಸ್, ಈ ಥರ. ಈಗ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಚೆನ್ನಾಗಿ ಈಗ ಬೇಯಬೇಕು ಕ್ಯಾರೆಟ್ ಇದರಲ್ಲಿ. ನೋಡ್ರಿ, ಇಲ್ಲಿ ಕ್ಯಾರೆಟು ಇಷ್ಟು ಚೆನ್ನಾಗಿ ಬೆಂದಿದೆ, ಇದರಲ್ಲಿ ಸಾಫ್ಟಾಗಿಯೂ ಬೆಂದಿದೆ. ನೋಡಿರಿ, ಈ ಥರ ಬೇಯ್ತಾ ಇದೆ. ನೋಡಿರಿ, ಈ ಥರ ಬೆಂದಿದೆ. ಈಗ ನಾವು ಇದರಲ್ಲಿ ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ಸ್ವಲ್ಪ ಹಾಲನ್ನು ಆ್ಯಡ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇದು ಮತ್ತೆ ಇನ್ನೊಂದು ಹತ್ತು ಹಾಲು ಹಾಕಿದ ಮೇಲೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಇದು ಮತ್ತೆ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು. ಇದು ಹಾಲೆಲ್ಲ ಸ್ವಲ್ಪ ಇದರಲ್ಲಿಂದ ಡ್ರೈ ಆಗಬೇಕು. ನೋಡಿರಿ ಫ್ರೆಂಡ್ಸ್, ಈ ಥರ carrot halwa ಈ ಥರ ಮಾಡೋಣ. ಆಮೇಲೆ ಇದರಲ್ಲಿ ನಾವು ಇದು ಚೆನ್ನಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಮತ್ತೆ ಇದರಲ್ಲಿ ನಾವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿರಿ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಹಾಲೆಲ್ಲ ಈ ಥರ ಡ್ರೈ ಆಗ್ತಾ ಇದೆ ನೋಡಿರಿ ಇಲ್ಲಿ. ನೋಡಿರಿ ಫ್ರೆಂಡ್ಸ್, ಇದನ್ನು ಕ್ಯಾರೆಟ್ನ ಇದೆಲ್ಲ ಹಾಲಲ್ಲೇ ಈ ಥರ ನೀಟಾಗಿ ಚೆನ್ನಾಗಿ ಹಾಲಲ್ಲೇ ಬೇಯಿಸಬೇಕು. ಈ ಥರ ಮತ್ತೆ ಹಾಲಲ್ಲೇ ಚೆನ್ನಾಗಿ ಬೇಯಿಸಿದರೆ ಭಾಳ ಟೇಸ್ಟ್ ಬರುತ್ತೆ ಇದು carrot halwa. ನಾವು ಇದರಲ್ಲಿ ಎಷ್ಟು ತುಪ್ಪ ಯೂಸ್ ಮಾಡ್ತೀವೋ ಮತ್ತು ಎಷ್ಟು ಮಿಲ್ಕ್ ಮೇಡ್ ಯೂಸ್ ಮಾಡ್ತೀವೋ, ಎಷ್ಟು ಖೋವಾ ಯೂಸ್ ಮಾಡ್ತೀವೋ ಅಷ್ಟೇ ಇದು ಬಹಳನೇ ಟೇಸ್ಟಾಗಿ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ ಈ ಸ್ವೀಟು. ನೋಡಿರಿ, ಇಲ್ಲಿ ಹಾಲೆಲ್ಲ ಈ ಥರ ಡ್ರೈ ಆಗ್ತಾ ಇದೆ ಇದರಲ್ಲಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಸ್ವೀಟ್ ಇಲ್ಲಿ ನಮ್ಮದು ಹಲ್ವಾ ರೆಡಿ ಆಗ್ತಾ ಇದೆ. ಈಗ ನಾವು ಇಲ್ಲಿ ಒಗ್ಗರಣೆ ಹಾಕೋಣ. ಒಂದೆರಡು ಸ್ಪೂನು ತುಪ್ಪ ಹಾಕೋಣ ಇದರಲ್ಲಿ ಒಗ್ಗರಣೆಗೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈಗ ನಾವು ಒಗ್ಗರಣೆ ಹಾಕೋಣ. ಇಲ್ಲಿ ನೋಡಿ, ಇದರಲ್ಲಿ ನಾವು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲ ಈ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ನೋಡಿರಿ, ಈ ಥರ ಫ್ರೈ ಆಗಿದೆ.
ಈಗ ಇಲ್ಲಿ ನಮ್ಮದು ಹಲ್ವಾ ರೆಡಿಯಾಗಿದೆ. ಆ ಹಲ್ವಾದಲ್ಲಿ ನಾವೀಗ ಈ ಡ್ರೈ ಫ್ರೂಟ್ಸ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ನಮ್ಮದು carrot ಹಲ್ವಾ ರೆಡಿ ಆಯಿತು ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನೀವು ಈ ರೆಸಿಪಿಯನ್ನು ನಿಮ್ಮ ಮನೆಗೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಯಾವ ಥರ ಆಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ ಫ್ರೆಂಡ್ಸ್. Thank you.